ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಇವತ್ತು ಏನು ವಿಡಿಯೋ ಅಂತ ನಿಮಗೆ ಗೊತ್ತಾಗಿರುತ್ತೆ ಆಲ್ರೆಡಿ, ತಮ್ನೇಲ್ ಮತ್ತು ಟೈಟಲ್ ನೋಡಿರ್ತೀರ. ಎಸ್, ಇವತ್ತಿನ ನನ್ನ ವಿಡಿಯೋದಲ್ಲಿ ಇರ್ರೆಗ್ಯುಲರ್ ಪೀರಿಯಡ್ಸ್ ಮತ್ತು ಬೇಗ ಪೀರಿಯಡ್ಸ್ ಆಗೋದು ಹೇಗೆ, ಮತ್ತು ನಮಗೆ ಒನ್ ಮಂತ್ ಮಿಸ್ ಆಗಿದ್ರೆ ಯಾವ ರೀತಿ ನಾವು ಇನ್ಸ್ಟೆಂಟಾಗಿ ಪೀರಿಯಡ್ಸ್ ಆಗೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಫುಲ್ ನೋಡಿ, ಓಕೆನಾ ಫ್ರೆಂಡ್ಸ್? ಪೀರಿಯಡ್ಸ್ ಸ್ಟಾಪ್ ಆದರೆ ಪರ್ಟಿಕ್ಯುಲರ್ ಆಗಿ ಇದೇ ರೀಸನ್ಸ್ ಅಂತ ಹೇಳೋಕ್ಕಾಗಲ್ಲ. ಇರ್ರೆಗ್ಯುಲರ್ ಪೀರಿಯಡ್ಸ್ ಆದರೆ ತುಂಬಾ ಅದೊಂಥರ ಆ ಥರ ಆಗಬಾರ್ದು. ಫಸ್ಟ್ ನಾನೇನು ಹೇಳ್ತೀನಿ ಅಂದರೆ, ಡಾಕ್ಟರ್ಗೆ ತೋರಿಸಿ ಅಂತ ಹೇಳ್ತೀನಿ. ಆ್ಯಂಡ್ ನೆಕ್ಸ್ಟ್ ಆ ಥರ ಎಲ್ಲ ಆಗಬಾರ್ದು, ಮಂತ್ಲಿ ಮಂತ್ಲಿ ಕರೆಕ್ಟಾಗಿ ಆಗಬೇಕು ಅಂತ ನಾನು ಹೇಳ್ತೀನಿ. ಎಸ್, ಇವತ್ತು ನಾನು ಎರಡು ಮನೆ ಮದ್ದು ತಂದಿದ್ದೀನಿ. ಇನ್ಸ್ಟೆಂಟಾಗಿ ಒಂದು ದಿವಸದಲ್ಲೇ ನಾವು ಯಾವ ರೀತಿ ಪೀರಿಯಡ್ಸ್ ಆಗೋದು ಅಂತ. ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಗಾಯ್ಸ್, ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗಾಯ್ಸ್, ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫ್ರೆಂಡ್ಸ್, ಅದು ಯಾವುದು ಅಂದರೆ ಏನಿಲ್ಲ, ಇದನ್ನು ಯಾವ ರೀತಿ ಮಾಡ್ಕೊಳ್ಳೋದು ಅಂದರೆ, ಎಳ್ಳು ತಗೊಳ್ಳಿ, ಎಳ್ಳು ಚೆನ್ನಾಗಿ ಹುರ್ದು ಬೆಲ್ಲ ಪುಡಿ ಮಾಡಿ ಎರಡು ಹಾಕಿ ಮಿಕ್ಸಿಯಲ್ಲಿ ರುಬ್ಬಿಟ್ಕೊಳ್ಳೋದಷ್ಟೇ. ತುಂಬಾ ಟೇಸ್ಟಿಯಾಗಿರುತ್ತೆ ಆ್ಯಂಡ್ ಬೇಗ ಆಗುತ್ತೆ, ಓಕೆನಾ? ಸೊ ಇಷ್ಟೇ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನಿಲ್ಲಿ ಕಪ್ಪು ಎಳ್ಳು ತಿಂತಾ ಇದ್ದೀನಿ. ಇದರಲ್ಲಿ ಈಟ್ ಅಂಶ ಜಾಸ್ತಿ ಇರೋದ್ರಿಂದ ಬೇಗ ಆಗುತ್ತೆ. ಸೊ ಈ ಮತ್ತು ಬೆಲ್ಲನೂ ಅಷ್ಟೇ ಹೀಟಾಗಿರೋದ್ರಿಂದ ಬೇಗ ಆಗುತ್ತೆ. ಇದರಲ್ಲಿ ಎಳ್ಳನ್ನ ಹುರ್ಕೊಂಡು ಎಳ್ಳು ಮತ್ತು ಬೆಲ್ಲ ಎರಡೂ ಮಿಕ್ಸ್ ಮಾಡಿ ಮಿಕ್ಸಿ ರುಬ್ಬಿದ್ರೆ ಅದೊಂದು ರೆಡಿ ಆಗುತ್ತೆ, ಚೆನ್ನಾಗಿರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಬೇರೆ ಇನ್ನೊಂದು ರೆಮಿಡಿ ತೋರಿಸ್ತಾ ಇದ್ದೀನಿ. ಅದೇನೆಂದರೆ, ಅದು ನಮ್ಮ ಹಳ್ಳಿಯಲ್ಲಿರೋದಾದರೆ ಮನೆ ಪಕ್ಕದಲ್ಲೇ ಹಾಕ್ಕೊಂಡು ಬೆಳಿಬೋದು. ಅದು ಯಾವುದಂದರೆ ಪಪಾಯ. ಪಪಾಯ ಹಣ್ಣು ಎಲ್ತಿಗೂ ತುಂಬ ಅಂದರೆ ತುಂಬಾ ಒಳ್ಳೆಯದು. ಇದನ್ನು ಪ್ರತಿಯೊಬ್ಬರು ತಿನ್ನಿ ಅಂತಲೇ ನಾನು ಹೇಳ್ತೀನಿ. ಬನ್ನಿ, ಇವಾಗ ಇದರಿಂದ ಏನೇನು ಬೆನಿಫಿಟ್ಸ್ ಅಂತ ಹೇಳ್ತೀನಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಕಪ್ಪು ಎಳ್ಳು ಇಟ್ಕೊಂಡಿದ್ದೀನಲ್ವ, ಸೊ ಇಷ್ಟು ಸಾಕಾಗತ್ತೆ. ನೋಡಿ, ಈ ರೀತಿ ಯಾವ ರೀತಿ ಮಾಡೋದು ಅಂತ. ಈ ರೀತಿ ನುಣ್ಣಗಾದರೆ ಸಾಕು. ಎರಡರಲ್ಲಿ ಒಂದಾದರೂ ಏನಪ್ಪ, ಎರಡರಲ್ಲಿ ನೀವು ಒಂದಾದರೂ ಟ್ರೈ ಮಾಡ್ಬೋದು, ಎರಡೂ ಟ್ರೈ ಮಾಡಬೇಕು ಅಂತ ಏನಿಲ್ಲ. ಇಲ್ಲ ನಮಗೆ ಬೇಗ ಆಗಬೇಕು ಅಂದರೆ ನೀವು ಎರಡೂ ಕೂಡ ಟ್ರೈ ಮಾಡ್ಬೋದು. ಪಪಾಯ ಹಣ್ಣು ಹಣ್ಣಾದರೂ ಆಗಿರ್ಬೋದು ಅಥವಾ ಹಣ್ಣು ಸ್ವಲ್ಪ ಕಾಯಾದರೂ ಆಗಿರ್ಬೋದು, ಹೆಂಗಿದ್ರೂ ಓಕೆ. ಇದು ಸ್ವಲ್ಪ ಹಣ್ಣಾಗಿದೆ, ನೀಟಾಗಿದು ಸಿಪ್ಪೆ ಎಲ್ಲ ಸುಲಿತಾ ಇದ್ದೀನಿ. ಈ ಥರ ಮೇಲೆ ಇರೋ ಅಂಥ ಸಿಪ್ಪೆ ಎಲ್ಲ ತೆಗಿಬೇಕು. ಹಂಗೆ ತಿಂದರೆ ಅದೊಂಥರ ಕಹಿ ಕಹಿ ಬರುತ್ತೆ. ಫ್ರೆಂಡ್ಸ್, ಪಪಾಯಲ್ಲಿ ಜಾಸ್ತಿ ವಿಟಮಿನ್ ಸಿ ಹೆಚ್ಚಿರೋದ್ರಿಂದ ಅದು ನಮ್ಮ ದೇಹಕ್ಕೆ ಉಷ್ಣ ಜಾಸ್ತಿ, ಅಂದರೆ ಈಟ್ ಜಾಸ್ತಿ ಆಗುತ್ತೆ ಪಪ್ಪಾಯ ಹಣ್ಣು. ಸೊ ಆಗೋದ್ರಿಂದ ನಾವು ಪೀರಿಯಡ್ಸ್ ಆಗೋಕ್ಕೆ ಹೆಲ್ಪ್ ಮಾಡುತ್ತೆ. ಇರ್ರೆಗ್ಯುಲರ್ ಪೀರಿಯಡ್ಸ್ ಇದ್ದವರು ಅಥವಾ ಬೇಗ ಪೀರಿಯಡ್ಸ್ ಆಗಬೇಕು ಅನ್ನೋರು ಪಪ್ಪಾಯ ನೀವು ತಿಂದು ಟ್ರೈ ಮಾಡ್ಬೋದು ಅಂತ ಹೇಳ್ತೀನಿ.
ಫ್ರೆಂಡ್ಸ್, ಇವತ್ತಿನ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ. ಆ್ಯಂಡ್ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಆ್ಯಂಡ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಇದನ್ನು ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಪ್ಲೀಸ್ ಗೈಸ್ ಶೇರ್ ಮಾಡ್ಕೊಳ್ಳಿ. ಫಸ್ಟ್ ಪಪ್ಪಾಯ ನಮ್ಮ ಪಾಪುಗೆ ಬೇಕು. ಪಾಪುಗೂ ಕೂಡ ತಿನ್ನಿಸ್ತೀನಿ. ತುಂಬ ಅಂದರೆ ತುಂಬಾ ಹೆಲ್ದಿ ಫುಡ್ಡು. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಎರಡು ಹೋಮ್ ರೆಮಿಡಿ ಯಾವುದು ಅಂದರೆ ಕಪ್ಪು ಎಳ್ಳು ಮತ್ತು ಪಪಾಯ. ಏನಪ್ಪ? ಓಕೆ, ಬಾಯ್ ಫ್ರೆಂಡ್ಸ್. ಇಷ್ಟ ಆಗಿದೆ ಅನ್ಕೋತೀನಿ. Like, share, comment. Bye, love you all, thank you.